Hi, good morning friends. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಫ್ರೆಂಡ್ಸ್, ನಾವು ಎಲ್ಲಿ ಬಂದಿರೋದು ನೋಡಿ, ಗೆಸ್ ಮಾಡಿ. ಸ್ವಲ್ಪ ಜನಕ್ಕೆ ಗೊತ್ತಿರಬೇಕು ಈ ಟೆಂಪಲ್ ಯಾವುದು ಅಂತ. ನಮಗಿಲ್ಲ ಫ್ರೆಂಡ್ಸ್, ನಾವು ಹುಬ್ಳಿಯಲ್ಲೇ ಇದ್ಬಿಟ್ಟು ನನಗೆ ಇದು ಟೆಂಪಲ್ ಗೊತ್ತಿರಲಿಲ್ಲ. ನಾನು ಹಾಗೆ ಸರ್ಚ್ ಮಾಡ್ತಾ ಇರುವಾಗ ಮಕ್ಕಳಿಗೆ ಒನ್ ಡೇ ಎಲ್ಲಾದರೂ ಕರ್ಕೊಂಡು ಹೋಗಬೇಕು ಅಂದ್ಕೊಂಡು ಸರ್ಚ್ ಮಾಡ್ತಿರುವಾಗ ನನಗೆ ಸಿಕ್ಕಿದ್ದು ಈ ಟೆಂಪಲ್. ಇದು ಹುಬ್ಳಿಯಿಂದ 20 ಕಿಲೋಮೀಟರ್ ಇದೆ. ಇದಕ್ಕೆ ಶಿವಶಕ್ತಿ ಧಾಮ ಅಂತಾರೆ. ಇಲ್ಲಿ ಶಿವ ಮತ್ತು ಶಕ್ತಿ ನೆಲೆಸಿರೋದು, ಅದಕ್ಕೆ ಶಿವಶಕ್ತಿ ಧಾಮ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವಿಲ್ಲಿ ಬಂದಿದ್ದೀವಿ, ಊಟವೆಲ್ಲ ಕಟ್ಕೊಂಡು ಬಂದ್ವಿ. ನಮ್ಗೆ ಗೊತ್ತಿರಲಿಲ್ಲ ಅಲ್ಲಿ ಪ್ರಸಾದ ಸಿಗುತ್ತೆ ಅಂತ. ಆದರೂ ನಾವೆಲ್ಲ ಊಟ ಎಲ್ಲ ಕಟ್ಕೊಂಡು ಬಂದಿದ್ವಿ. ಇಲ್ಲಿ ಶೂ ರ್ಯಾಕ್ ಇದೆ, ಇಲ್ಲಿ ಶೂ ಬಿಡಬೇಕು. ಇದು ನೋಡಿ, ಈ ಥರ ಇದೆ ವ್ಯೂ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಶಿವನ ಗುಡಿ. ಎಂಟರ್ ಆಗ್ತಿದ್ದಂಗೆ ನಂಗೆ ತುಂಬ ಲೈಕ್ ಆಯಿತು.
बॅग पकडवा कसं करो ग?
ನೋಡಿ, ಗೋಲ್ಡನ್ ಟೆಂಪಲ್ ಇದು ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರಸಾದನೂ ಕೊಡ್ತಾರೆ, ಊಟನೂ ಕೊಡ್ತಾರೆ ಫ್ರೆಂಡ್ಸ್.
बॅग बी पकडायचं हे बी मला कसं होते?
ನಾವೆಲ್ಲ ಕಟ್ಕೊಂಡು ಬಂದುಬಿಟ್ಟಿದ್ವಿ, ಬಟ್ ನಾವು ನಮ್ಮ ಮನೆ ಊಟ ಮಾಡಲಿಲ್ಲ, ಅಲ್ಲೇ ಪ್ರಸಾದವನ್ನು ಸ್ವೀಕರಿಸಿದ್ವಿ. ನೋಡಿ ಫ್ರೆಂಡ್ಸ್, ನಾನು ಈ ಟೆಂಪಲಲ್ಲಿ ಏನೇನಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಪ್ರಶಾಂತವಾದ ಜಾಗ.
तो बरोबर उत्तर ह्याला उत्तर द्यावतो आता. सगळा व्हिडिओ करतो.
ಇದೇನೋ VRL ಮಾಲಕರು ಕಟ್ಟಿದಾರಂತ ಹೇಳ್ತಾರೆ ಫ್ರೆಂಡ್ಸ್.
हां,
ನೋಡಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಫ್ರೆಂಡ್ಸ್ ವ್ಯೂ.
ते नाही बा. ನೋಡಿ, ಹುಡುಗರು ಮಜಾ ಮಾಡಕತ್ತಾರೆ.
नेक्स्ट आणि
जर हल्लो चल.
हा खरं जानबूझकर रडायचं नाही बा.
ಅಮ್ಮ ಸರಕ.
मम्मी सरक म्हटलं सरकवे म्हणून सरक.
यांचं कुठं बी राहायचंच काय?
कुठं बसू?
तू साईडला चल. मी पाय भाजाले.
ನೋಡಿ ಫ್ರೆಂಡ್ಸ್, ಇದು ಹುಬ್ಳಿಯಿಂದ 20 ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್, ಶಿವಶಕ್ತಿ ಧಾಮ ಅಂತ.
तुझं चालतंय. <laughs>
ಹುಬ್ಳಿಯಲ್ಲಿ ಯಾರಾದರೂ ಹೋಗಿಲ್ಲ, ಗೊತ್ತಿಲ್ಲ ಅನ್ನೋರು ಹೋಗ್ಬಿಟ್ಟು ಬನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
युट्यूबर आहे. चालाव सगळं बघा, इथं सगळं चालायला आहे.
ಒನ್ ಡೇ ಪಿಕ್ನಿಕ್ಕು ಆಯಿತು, ಆಮೇಲೆ ದೇವರ ದರ್ಶನ ಆಯಿತು.
सगळ्याकडं सेमच वाटते ते.
ತುಂಬ ಚೆನ್ನಾಗಿ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ. ನೋಡಿ, ಇದು ಒಳಗಡೆ ವ್ಯೂ ಫ್ರೆಂಡ್ಸ್. ಒಳಗಡೆ ಗುಡಿಯಲ್ಲಿ ಕುತ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ. ನಿಯರ್ ಇದ್ದವರು ಹೋಗ್ಬಿಟ್ಟು ಬನ್ನಿ.
अरे ना.
ಈ ಥರ ನೋಡಿ ಮಕ್ಕಳು ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನನಗಂತೂ ಈ ಟೆಂಪಲು ತುಂಬ ಲೈಕ್ ಆಯಿತು. ನೀವು ಯಾರಾದರೂ ನಿಯರ್ ಇದ್ದರೆ ಹೋಗಿಬಿಟ್ಟು ಬನ್ನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಶೇರ್, ಸಬ್ಸ್ಕ್ರೈಬ್, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋ ಮಾಡಿ. ಯಾರಿಗೆಲ್ಲ ಈ ಟೆಂಪಲ್ ಇಷ್ಟ ಆಯಿತು ಅವರು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
कबूतर कबूतर
Okay friends, bye bye.
इथं नाही दिले सगळं बसले नाही डेलेत इथं डेले बसलं ते एक जागा
ಅಮ್ಮ ಹಾಯ್ ಕರ್.
हाय
ಓ ಆರೇನ್.
हाय. अप्पा आता गोल.